ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಪೌರಕಾರ್ಮಿಕರ ಮಕ್ಕಳು ಒಳ್ಳೆಯ ಶಿಕ್ಷಣ ಪಡೆದು ಉನ್ನತ ಸ್ಥಾನ ಪಡೆಯಬೇಕು ಎಂದು ಹುಕ್ಕೇರಿ ಪುರಸಭೆ ಸದಸ್ಯ ಮಹಾವೀರ್ ನಿಲಜಗಿ ಹೇಳಿದರು. ಅವರು ಇಂದು ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಹುಕ್ಕೇರಿ ಪುರಸಭೆ ಆವರಣದಲ್ಲಿ ಜರುಗಿದ ಕಾರ್ಯಕ್ರಮವನ್ನು ಅಧ್ಯಕ್ಷ ಇಮ್ರಾನ್ ಮೊಮಿನ್ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ವೇದಿಕೆ ಮೇಲೆ ಉಪಾಧ್ಯಕ್ಷೆ ಜ್ಯೋತಿ ಬಡಿಗೇರ್, ಮುಖ್ಯಾಧಿಕಾರಿ ಐಸಿ ಸಿದ್ನಾಳ್, ಶಾಖಾ ಅಧ್ಯಕ್ಷ ಶಂಕರ್ ಕರ್ಣಿ, ಸದಸ್ಯರಾದ ಆನಂದ್ ಗಂಧ್, ಸದಾಶಿವ್ ಕರೆಪ್ಗೋಳ್, ಫರೀದಾ ಮುಲ್ಲಾ, ಸುರೇಖಾ ಗಳತಗಿಮಠ್, ಕಾರ್ಯದರ್ಶಿ ದೇವಾನಂದ್ ನವಲೆ ಉಪಸ್ಥಿತರಿದ್ದರು. ಹಿರಿಯ ಸದಸ್ಯ ಮಹಾವೀರ್ ನಿಲಜಗಿಯವರು ಕಾರ್ಮಿಕರು ನೀಡಿದ ಸತ್ಕಾರವನ್ನು ಸ್ವೀಕರಿಸಿ ಮಾತನಾಡಿ, ಪೌರ ಕಾರ್ಮಿಕರ ಮಕ್ಕಳು ಒಳ್ಳೆಯ ಶಿಕ್ಷಣ ಪಡೆದು ಉನ್ನತ ಮಟ್ಟದ ಹುದ್ದೆ ಅಲಂಕರಿಸಬೇಕು ಎನ್ನುವ ದೃಷ್ಟಿಯಿಂದ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಪೌರ ಕಾರ್ಮಿಕರ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ನೀಡಲಾಗುತ್ತಿದೆ. ಅದರ ಪ್ರಯೋಜನ ಎಲ್ಲರೂ ಪಡೆಯಬೇಕು ಎಂದರು.
ಇವತ್ತು ಹುಕ್ಕೇರಿ ನಗರ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ನಗರ. ಸಾಕಷ್ಟು ಅಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತು ಸಾವಿರ ಜನಸಂಖ್ಯೆ ಉಳ್ಳಂತ ಈ ಒಂದು ನಗರ ದಿನದಿಂದ ದಿನಕ್ಕೆ ಬೆಳೆಯುತ್ತಿರುವುದು. ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಸ್ವಚ್ಛತೆಯ ವ್ಯವಸ್ಥೆ ಇರ್ಬೋದು, ದೀ- ಬೀದಿ ದೀಪದ ವ್ಯವಸ್ಥೆ ಇರ್ಬೋದು, ಇವೆಲ್ಲ ಕಾರ್ಯಗಳು ಅಧಿಕಾರಿಗಳ ವರ್ಗ ಅಧಿಕಾರಿಗಳಿಂದ ಹಿಡಿದು ಎಲ್ಲ ಪೌರ ಕಾರ್ಯಕ್ರಮಗಳ ಶ್ರಮದಿಂದ ಈ ಒಂದು ಕಾರ್ಯಗಳು ಅತ್ಯಂತ ಸ್ವಚ್ಛವಾಗಿ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ನಡೀತಾ ಇದೆ ಅಂತ ಹೇಳ್ತಾ ಅವರಿಗೆ ನಾನು ತುಂಬ ಹೃದಯದಿಂದ ಕೃತಜ್ಞತೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಏನಾದರೂ ಇವತ್ತು ರಾಜ್ಯದಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳು ಅತ್ಯಂತ ಸ್ವಚ್ಛತೆ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದೇವೆ ಅಂದ್ರೆ ಅದರ ಹಿಂದೆ ತಮ್ಮೆಲ್ಲರ ಶ್ರಮವಿದೆ. ಹಾಗೂ ತಮ್ಮೆಲ್ಲರಿಗೂ ಏನು ಇಲ್ಲಿಗೆ ಈಗ ನನ್ನ ಶಿಕ್ಷಣ ಸಂಸ್ಥೆಯಿಂದ, ಮಹಾವೀರ ಶಿಕ್ಷಣ ಸಂಸ್ಥೆಯಿಂದ ಪೌರ ಕಾರ್ಮಿಕರಿಗೆ ಏನು ನಾನು ಉಚಿತವಾದ ಶಿಕ್ಷಣ ನೀಡ್ತಾ ಇದ್ದೀನಿ. ಆದ್ದರಿಂದ ಇಲ್ಲಿ ನಾನು ಇಪ್ಪತ್ತು ವರ್ಷಗಳಿಂದ ಪುರಸಭೆಯ ಸದಸ್ಯನಿರುವುದರಿಂದ ಸಹ, ಅಲ್ಲಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷನಿರುವುದರಿಂದ ಸಹ, ಎರಡೂ ಒಂದು ಈ ಮಾಡಲು ಕಾರ್ಯ ನನಗೆ ಆ ದೇವರು ಅನುಕೂಲ ಮಾಡಿಕೊಟ್ಟಿದ್ದಾನೆ. ಆದ್ದರಿಂದ ಶಿಕ್ಷಣ ಸಂಸ್ಥೆಯಲ್ಲಿ ತಮ್ಮ ಮಕ್ಕಳಿಗೆ ಶಿಕ್ಷಣ ನೀಡ್ತಾ ಇದ್ದೀನಿ ಅಂದ್ರೆ ಅದು ಎಲ್ಲ ತಮ್ಮೆಲ್ಲರ ಸಹಕಾರದಿಂದ. ಬರುವ ದಿನಮಾನಗಳಲ್ಲಿ ತಮ್ಮ ಮಕ್ಕಳು ಸಹ ಉನ್ನತ ನನ್ನ ಶಿಕ್ಷಣ ಸಂಸ್ಥೆಯ ನಂತರ ಉನ್ನತ ವಿದ್ಯಾಭ್ಯಾಸ ಪಡೆದು ವೈದ್ಯಕೀಯ ಶಿಕ್ಷಣ ಪಡೆಯಲಿ, ಇಂಜಿನಿಯರಿಂಗ್ ಶಿಕ್ಷಣ ಪಡೆದು ತಾವು ಏನು ಪೌರ ಕಾರ್ಮಿಕರ ಮಕ್ಕಳು ಸಹ ಅತ್ಯಂತ ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡಲಿ ಅಂತ ಹೇಳಿ.
ನಂತರ ನೂತನ ಅಧ್ಯಕ್ಷ ಇಮ್ರಾನ್ ಮೊಮಿನ್ ಮತ್ತು ಉಪಾಧ್ಯಕ್ಷೆ ಜ್ಯೋತಿ ಬಡಿಗೇರ್ ಹಾಗೂ ಮುಖ್ಯಾಧಿಕಾರಿಗಳಿಗೆ ಸತ್ಕರಿಸಿ ಅಭಿನಂದಿಸಲಾಯಿತು.
ಮೊನ್ನೆ ನಾವು ಎಲ್ಲ ಸದಸ್ಯರು
ನೂತನ ಅಧ್ಯಕ್ಷ ಇಮ್ರಾನ್ ಮಾತನಾಡಿ, ನಗರ ಸ್ವಚ್ಛ ಮತ್ತು ಸುಂದರವಾಗಿರಿಸಲು ಪೌರ ಕಾರ್ಮಿಕರ ಪಾತ್ರ ಮುಖ್ಯವಾಗಿದೆ. ಅದರಂತೆ ಅವರ ಆರೋಗ್ಯದ ಕಡೆ ಗಮನಹರಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದರು.
ಅಲ್ಲಿ ಕಾ ಪೌರ ಕಾರ್ಮಿಕರು ಎಂಟು ತಾಸು ಡ್ಯೂಟಿ ಮಾಡ್ಬೇಕಲ್ಲಿ. ಆದ್ರೆ ನಮಗೆ ಅರ್ಧ ತಾಸು ಅಲ್ಲಿ ನಿಲ್ಲಕ್ಕಾಗಲಿಲ್ಲ ರೀ ಅಲ್ಲಿ. ಅಂದ್ರೆ ಅಟ್ಟು ಅಲ್ಲಿ ವಾಸನೆ, ಅಷ್ಟು ದುರ್ವಾಸನೆ ಇದ್ದಿದ್ದು ಅವ್ರ ಕೆಲಸ ಮಾಡ್ತೀರಂದ್ರೆ ನಿಜವಾಗ್ಲೂ ಅವ್ರು ಗ್ರೇಟ್ ಅವರು. ನಾವು ನೋಡ್ರಿ, ಗಟ್ರದ ಒಂದು ಒಂದು ಹನಿ ಸಿಡಿತಂದ್ರು ನಾವು ಹೋಗಿ ಪುನಃ ಜಳಕ ಮಾಡ್ಕೊಂಡು ಬರ್ತೀವಿ. ಅದು ವಾಸು ತಗೊಳಕ್ಕೆ ಆಗೋಲ್ಲ ನಮ್ಗೆ. ಅಂಥದ್ರಲ್ಲಿ ನಮ್ಮ ಪೌರ ಕಾರ್ಮಿಕರು ಗಟ್ರನಲ್ಲಿ ಆ ಹೊಲಸಿನಲ್ಲಿ ಇಳಿದು ಆ ಸ್ವಚ್ಛವನ್ನು ಮಾಡ್ತಾರೆ ಅಂದ್ರೆ ಅವ್ರು ನಿಜವಾಗ್ಲೂ ಅವರು ಗ್ರೇಟ್. ಅವ್ರದ್ದು ಭಾಳ ಹೆಮ್ಮೆದಿಂದ ನಾವು ಹೇಳಬೇಕಾಗ್ತೈತೆ, ನಿಜವಾಗ್ಲೂ ಗ್ರೇಟ್ ಆತ ಅವ್ರು. ಅದೇ ಅನ್ನಂತಲೇ ನಾವು ನಮ್ಮ ಆರೋಗ್ಯನೂ ಸ್ವಚ್ಛ ಇರ್ತೈತೆ. ಅವರೇ ಇರ್ಲಿಕ್ಕಾರ ನಮ್ಗೆ ಆರೋಗ್ಯನೂ ಸ್ವಚ್ಛ ಇರೋದಿಲ್ಲತ್ತ ಒಂದು ಎರಡು ಮಾತುಗಳನ್ನು.
ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಪೌರ ಕಾರ್ಮಿಕರ ಸಂಘದ ಉಪಾಧ್ಯಕ್ಷ ರಾಘವೇಂದ್ರ ಭರಮಣ್ಣವರ್, ವ್ಯವಸ್ಥಾಪಕ ಮಲ್ಲಿಕಾರ್ಜುನ್ ಗುಡಿಕೇತರ್, ಸಂತೋಷ್ ಹಳ್ಳನ್ನವರ್, ಬಸವರಾಜ್ ಥಿಲಾರೆ, ಮಲ್ಲಿಕಾರ್ಜುನ್ ನಾಯಿಕ್, ಗೀತಾ ಕಾಗಲೇಕರ್ ಹಾಗೂ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು.
ನಮ್ಮ ಮಾಯವನ್ನ ನಿರಂಜನ ಅಣ್ಣವರಿಗೆ ಪೌರ ಕಾರ್ಮಿಕ ಹಾಗೂ ಪೌರ ನೌಕರರ ರಾಜ್ಯ ಮಟ್ಟದಿಂದ ಅವರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತೀವಿ, ಸಮಾರಂಭ ಅರ್ಪಿಸ್ತೀವಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.